ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಹರಂದೂರು ಗ್ರಾಮ ಪಂಚಾಯತಿಯಲ್ಲಿ ಒಂದು ಬಾರಿ ಸದಸ್ಯರಾಗಿ, ಒಂದು ಬಾರಿ ಅಧ್ಯಕ್ಷರಾಗಿ, ಪ್ರಸ್ತುತ ಹರಂದೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಸುರೇಶ್ ಹರಂದೂರ್ ನಮ್ಮ ಜೊತೆ ಇದ್ದಾರೆ. ಸುರೇಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಆರಾಮ್ ಸರ್.
ಸುರೇಶ್ ಅವರೇ, ಹರಂದೂರು ಗ್ರಾಮ ಪಂಚಾಯತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ನೀವು ಆಯ್ಕೆಯಾಗಿದ್ದೀರಿ.
ಹೌದು ಸರ್.
ಹೇಗನ್ಸ್ತು ಈ ಒಂದು 4.75 ವರ್ಷಗಳ ಒಂದು ಜರ್ನಿಯಲ್ಲಿ ಸದಸ್ಯರಾಗಿ ಹೇಗನ್ಸ್ತಾ ಇದೆ?
ಚೆನ್ನಾಗಾಯ್ತು ಸರ್. ಸ್ಟಾರ್ಟಿಂಗಲ್ಲಿ ನಮಗೆ ಅದೇ ಅನುಭವದ ಕೊರತೆ ಇತ್ತು. ನಮ್ಮ ಸದಸ್ಯರೆಲ್ಲ ಒಡಗೂಡಿ ಈಗ ಚೆನ್ನಾಗೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ.
ನಮ್ಮ ಪ್ರಸ್ತುತ ಈಗ ಒಂದು ನೆಮ್ಮದಿ ಇದೆ ಸರ್.
ಅಂದ್ರೆ ಆ ಸದಸ್ಯರಾಗಿ 4.5 ವರ್ಷಗಳ ಒಂದು 4.75 ವರ್ಷಗಳ ಒಂದು ಜರ್ನಿ ಖುಷಿ ಇದೆಯಾ?
ಖುಷಿ ಇದೆ ಸರ್.
ಓಕೆ, ಮೊದಲ ಬಾರಿ ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ ನೀವು, ಹೇಗಿತ್ತು ಆ ಒಂದು ಸಂದರ್ಭ?
ಹೌದು ಸರ್. ಚೆನ್ನಾಗಿತ್ತು ಸರ್.
ಓಕೆ.
ಎಲ್ಲ ಎಲ್ಲ ಕಡೆ ಓಡಾಡಿಕೊಂಡು ಚೆನ್ನಾಗಿ ಎಲೆಕ್ಷನ್ ಮಾಡಿದ್ವಿ. ಚೆನ್ನಾಗಾಯ್ತು ಸರ್.
ಓಕೆ, ಈಗ ಪ್ರಸ್ತುತ ಹರಂದೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದೀರಾ.
ಹೌದು ಸರ್.
ಆ ಹರಂದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಹೇಗೆ ಅನಿಸ್ತಾ ಇದೆ ನಿಮಗೆ?
ಖುಷಿ ಇದೆ ಸರ್. ಎಲ್ಲ ನಮ್ಮೆಲ್ಲ ಸದಸ್ಯರು ನಮಗೆಲ್ಲ ಬೆಂಬಲವಾಗಿ ನಿಲ್ತಾರೆ.
ಓಕೆ.
ಮತ್ತು ಅಧಿಕಾರಿಗಳು ಹಾಗೆ ಎಲ್ಲ ನಮಗೆ ಬೆಂಬಲವಾಗಿ ನಿಲ್ತಾರೆ. ಹಾಗಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಂಡು ಪಂಚಾಯತಿನ ಒಂದು ಚೆನ್ನಾಗಿ ಮಾಡ್ಕೊಂಡಿದ್ದೀವಿ ಸರ್.
ಓಕೆ, ನೀವೀಗ ಹತ್ತತ್ರ 1.75 ವರ್ಷಗಳಾಗಿರುವಂಥದ್ದು, 1.5 ವರ್ಷಗಳ ಹತ್ತತ್ರ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು.
ಹೌದು ಸರ್.
ಈ 1.5 ವರ್ಷಗಳ ಅವಧಿಯಲ್ಲಿ ನಿಮ್ಮ ಒಂದು ಹರಂದೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರುವಂಥ ಪ್ರಮುಖ ಕೆಲಸ ಏನು?
ಸರ್, ನಾವು 154 ಜನಗಳಿಗೆ ಸೈಟನ್ನು ಹಂಚಿಕೆ ಮಾಡಿದ್ದೀವಿ ಸರ್.
ಓಕೆ.
ಆಶ್ರಯ ನಿವೇಶನ ಸೈಟನ್ನು ಹಂಚಿಕೆ ಮಾಡಿದ್ದೀವಿ. ಅದರಲ್ಲಿ ಪ್ರಸ್ತುತ ಈಗ 144 ಜನಕ್ಕೆ ಹಕ್ಕುಪತ್ರನ ವಿತರಣೆ ಮಾಡಬೇಕಂತ ಇದೆ ಸರ್. ಈಗ
ಅಂದ್ರೆ ಹಕ್ಕುಪತ್ರ ರೆಡಿ ಆಗಿದೆ ಈಗ?
ಹಕ್ಕುಪತ್ರ ಸರ್ ಈಗ ಒಂದು ಮುಕ್ಕಾಲು ಭಾಗ ಆಗಿದೆ. ಶೀಘ್ರದಲ್ಲೇ ನಮ್ಮ ಶಾಸಕರದ ಮುಂದಾಳತ್ವದಲ್ಲಿ ಶೀಘ್ರದಲ್ಲೇ ಅವರಿಗೆ ಅಷ್ಟು ಜನಕ್ಕೆ ಹಂಚೋ ಕೆಲಸ ಮಾಡ್ತೀವಿ ಸರ್.
ಓಕೆ.
ಅದು ಬಿಟ್ಟರೆ ಮತ್ತೆ ಬಾಕ್ಸ್ ಅಂಗಡಿಗಳಾಗಿರುತ್ತೆ. ಮತ್ತು ಪಂಚಾಯತಿಯಲ್ಲಿ ವೈಯಕ್ತಿಕವಾಗಿ ಕೆಲವು ವಿಧವಾ ವೇತನ ಇರ್ಬೋದು, ಅಂಗವಿಕಲ ವೇತನ, ಆ ಥರ ಕೆಲಸಗಳೆಲ್ಲ ಮಾಡ್ಕೊಡ್ತೀವಿ ಸರ್.
ಓಕೆ, ಅಂದ್ರೆ ಈ ರಸ್ತೆಗಳ ವಿಚಾರದಲ್ಲಿ ಯಾವ್ದಾದ್ರು ಕೆಲಸಗಳಾಗಿದಾವ?
ರಸ್ತೆಗಳ ವಿಚಾರದಲ್ಲಿ ಸರ್ ಯಾವುದೂ ಆಗಿಲ್ಲ ನಮ್ಮ ಇಲಾಖೆಯಲ್ಲಿ. ಪ್ರಸ್ತುತ ಈಗ ನೆಕ್ಸ್ಟಲ್ಲಿ ನಮ್ಮ ಶಾಸಕರು ಒಂದು 20 ಲಕ್ಷ ಫಂಡ್ ಇಟ್ಟಿದ್ದಾರೆ. ಮಳೆ ಆದ ನಂತರ ರಸ್ತೆ ಕೆಲಸಗಳು ಮಾಡ್ತೀವಿ ಸರ್.
ಓಕೆ, ಈಗ ಶಾಸಕರ ಕಡೆಯಿಂದ ನಿಮ್ಮ ಒಂದು ಪಂಚಾಯತಿಗೆ, ಯಾಕೆ ನೀವು ಕೂಡ ಕಾಂಗ್ರೆಸ್ನಲ್ಲಿರುವಂಥದ್ದು, ಕಾಂಗ್ರೆಸ್ನ ಬೋರ್ಡ್ ಇರುವಂಥದ್ದಲ್ಲಿ ಕಾಂಗ್ರೆಸ್ ಕಡೆ ಇನ್ನು ಕಾಂಗ್ರೆಸ್ನ ಶಾಸಕರು ಇರುವಂಥದ್ದು, ಇಂಥ ಸಂದರ್ಭದಲ್ಲಿ ಶಾಸಕರ ಕಡೆಯಿಂದ ನಿಮಗೆ ಬೆಂಬಲ ಸಿಗ್ತಾ ಇದೆಯಾ, ಸ್ಪಂದನೆ ಸಿಗ್ತಾ ಇದೆಯಾ?
ಒಳ್ಳೆ ಸ್ಪಂದನೆ ಮಾಡ್ತಾರೆ ಸರ್.
ಓಕೆ.
ಲಾಸ್ಟ್ ಟೈಮಲ್ಲಿ ನಾವೊಂದು ಶಾಲೆಯಲ್ಲಿ ರಜತ ಮಹೋತ್ಸವ ಮಾಡಿದ್ವಿ ಸರ್.
ಓಕೆ.
ಸರ್ಕಾರಿ ಶಾಲೆ. ಆ ಶಾಲೆ ತುಂಬ ಸೋರ್ತಾ ಇತ್ತು. ಆ ಶಾಲೆ ಸುಣ್ಣ ಬಣ್ಣ ನೋಡ್ದೇನೆ ಯಾವುದೋ ಸಾಧಾರಣ ಒಂದು 15-20 ವರ್ಷಗಳೇ ಆಗಿತ್ತು.
ಶಾಸಕರ ಹತ್ರ ಹೋಗಿ ಕೇಳಿದಾಗ ಸರ್ ಒಂದು ವಾರದಲ್ಲೇ ಸರ್ ಒಂದು 5 ಲಕ್ಷ ರೂಪಾಯಿನ ಶಾಲೆಗೆ ಕೊಟ್ಟಿದ್ದಾರೆ ಸರ್. ಭಾರಿ ಉದಾರ ಮನಸ್ಸು. ಕೇಳಿದಾಗ ಯಾವುದನ್ನು ಇಲ್ಲ ಅಂತ ಹೇಳೋದು ಸರ್. ಅಭಿವೃದ್ಧಿಗೆ ಯಾವಾಗಲೂ ನಮ್ಮ ಜೊತೆ ಇರ್ತಾರೆ ಸರ್.
ಓಕೆ, ಅದನ್ನು ಹೊರತುಪಡಿಸಿ ಈಗ ಲೇಔಟ್ ಆಗಿರ್ಬೋದು, ರಸ್ತೆ ಹೊರತು ಬೇರೆ ಯಾವುದಕ್ಕಾರ ಅನುದಾನವನ್ನು ಕೊಟ್ಟಿದ್ದಾರೆ?
ಬೇರೆ ಅಂದರೆ ಲೇಔಟಿಗೆ ಕೊಟ್ಟಿದ್ದಾರೆ ಪ್ರಸ್ತುತ. ಮತ್ತೆ ಅದೇ ಈಗ 20 ಲಕ್ಷ ರೂಪಾಯಿ ನಮ್ಮ ವಾರ್ಡಿಗೆ ಇಟ್ಟಿದ್ದಾರೆ. ನಮ್ಮ ಸುತ್ತ ಈಗ ಹರಂದೂರಲ್ಲಿ 4 ವಾರ್ಡ್ ಇದೆ.
ಓಕೆ.
ನಮ್ಮ ವಾರ್ಡಿಗೆ 20 ಲಕ್ಷ ರೂಪಾಯಿ ಇಟ್ಟಿದ್ದಾರೆ ಸರ್.
ಓಕೆ, ಅದರ ಜೊತೆಯಲ್ಲಿ ಈಗ ಲೇಔಟ್ ಕಾಮಗಾರಿ ಸಂಪೂರ್ಣ ಆಗಿಲ್ಲ ಅನ್ನೋ ಮಾತಿದೆ, ಹೌದಾ?
ಲೇಔಟಿಗೆ ಫಂಡ್ ಬೇಕಲ್ಲ ಸರ್. ನಾವು ಗೃಹ ಸಚಿವರಿಗೆ ಲೆಟರ್ ಹಾಕಿದ್ದೀವಿ, ಪ್ರಸ್ತುತ ಬೇಡಿಕೆ ಇಟ್ಟಿದ್ದೀವಿ. ಮುಂದಿನ ದಿನದಲ್ಲಿ ಆಗ್ಬೋದು ಸರ್, ಆಗುತ್ತೆ.
ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ನೀವೀಗ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನಿಮ್ಮ ಒಂದು ಅವಧಿಯಲ್ಲಿ ನೀವು ಮಾಡಿರುವಂಥ ಪ್ರಮುಖ ಕೆಲಸ ಏನು?
ಪ್ರಮುಖ ಕೆಲಸಗಳಂದರೆ ಇದೆ ಸರ್, ಅದೇ ಲೇಔಟು. ಲೇಔಟ್ ಅಷ್ಟು ಫಲ ಮರ ಕಡಿತಲೆಲ್ಲ ಮಾಡಿ 150 ಜನಕ್ಕೆ ಸೈಟ್ ಹಂಚಿದ್ದು. ಅದು ಬಿಟ್ಟರೆ ಬಾಕ್ಸ್ ಚರಂಡಿಗಳನ್ನು ಮಾಡಿದ್ವಿ.
ಈಗ ಸೈಟ್ ಅಂದ್ರೆ ಈಗ ಏನು ಚೀಟಿ ಹಾಕಿ ಪ್ರತಿಯೊಂದು ಇದಾಗುವ ಆಗಿರುವಂಥದ್ದು ಹೇಗೆ?
ಸಭೆ ಮಾಡಿ ಸರ್, ಗ್ರಾಮ ಸಭೆ ಮಾಡಿ ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡಿದ್ರು ಸರ್.
ಅಂದ್ರೆ ಈಗ ಯಾರ್ಯಾರಿಗೆ ಯಾವ್ಯಾವ ಸೈಟ್ ಅನ್ನೋದು ಕೂಡ ಇದಾಗಿದೆ ಎಲ್ಲ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ಆಗಿರುವಂಥದ್ದು.
ಆಗಿದೆ ಸರ್, ಎಲ್ಲ ವಿಡಿಯೋ ರೆಕಾರ್ಡ್ ಇದೆ ಸರ್. ಸಂಪೂರ್ಣ ರೆಕಾರ್ಡ್ ಇದೆ.
ಓಕೆ, ಜೊತೆಲಿ ಈಗ ಪ್ರಮುಖವಾಗಿ ಅಲ್ಲಿ ಕಾಂಗ್ರೆಸ್ನ ಬೋರ್ಡ್ ಇರುವಂಥದ್ದು.
ಹೌದು.
ನೀವು ಹಿಂದೆ ಬಿಜೆಪಿಯಲ್ಲಿ ಇದ್ರಿ, ಈಗ ಕಾಂಗ್ರೆಸ್ಗೆ ಬಂದಿರುವಂಥದ್ದು. ಈಗಿನ ಈ ಕಾಂಗ್ರೆಸ್ನ ಸದಸ್ಯರು ನಿಮ್ಮನ್ನ ಒಪ್ಕೊಂಡಿದ್ದಾರೆ ಅಂತ ಅನ್ಸುತ್ತಾ?
ಒಪ್ಕೊಂಡಿದ್ದಾರೆ ಸರ್.
ಓಕೆ.
ಒಪ್ಕೊಂಡಿದ್ದಾರೆ. ನಾವು 14 ಜನ ಸದಸ್ಯರಲ್ಲೂ ಯಾರಲ್ಲೂ ಭಿನ್ನಾಭಿಪ್ರಾಯ ಇಲ್ಲ.
ಓಕೆ.
ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ. ಅವ್ರು ಅಕಸ್ಮಾತಾಗಿ ಏನಾದರೂ ಕೆಲಸಗಳು ಬೇಕಂತ ಹೇಳಿದ್ರೆ ನಾವೇನು ಯಾವುದಕ್ಕೂ ವಿರೋಧ ಮಾಡೋದಿಲ್ಲ. ನಮ್ಮಿಂದಾಗುವಂಥದ್ದು ನಾವು ಅವರಿಗೆ ಕೆಲಸ ಮಾಡ್ಕೊಡ್ತೀವಿ.
ಓಕೆ, ಅಂದ್ರೆ ಎಲ್ಲರೂ ಒಟ್ಟಾಗಿ ಓಕೆ, ಮುಂದೆಯೂ ಕೂಡ ಈಗ ಚುನಾವಣೆ ಬರ್ತಾ ಇದೆ, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ.
ಎಲ್ಲರೂ ಒಟ್ಟಾಗಿದ್ದೀವಿ ಸರ್.
ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ ಇರುವ, ಕೆಲವೊಂದು 2-3 ತಿಂಗಳಲ್ಲಿ ಚುನಾವಣೆ ಬರುವ ಸಾಧ್ಯತೆ ಇದೆ. ಮತ್ತೊಮ್ಮೆ ಇಲ್ಲಿ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಖಂಡಿತ ಬರುತ್ತೆ ಸರ್. ಖಂಡಿತವಾಗ್ಲೂ ಬರ್ತದೆ.
ಅಂದ್ರೆ ಯಾಕೆ ಜನ ಓಟ್ ಹಾಕ್ಬೇಕಾದ್ರೆ?
ಜನ ಓಟ್ ಹಾಕ್ಬೇಕಂದ್ರೆ ನಾವು ಆತ ಅಷ್ಟು ಕೆಲಸ ಮಾಡಿದ್ದೀವಿ ಸರ್. ನಾವು ಹಿಂದೆ ಆಗದೆ ಇರುವಂಥದ್ದು ಕೆಲಸಗಳನ್ನ ಈ ಸರಿ ಮಾಡಿದ್ದೀವಿ. ಹಿಂದೆ ನಮ್ಮ ಪಂಚಾಯತಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳಾಗಿರ್ಲಿಲ್ಲ. ಈ ಸರಿ ನಮ್ಮ ಬೋರ್ಡ್ ಬಂದಮೇಲೆ ತುಂಬಾ ಅಭಿವೃದ್ಧಿಗಳ ಕೆಲಸಗಳಾಗಿದ್ದಾವೆ ಸರ್. ಹಾಗಾಗಿ ಜನಗಳಿಗೆ ನಮ್ಮ ಬೋರ್ಡ್ ಮೇಲೆ ವಿಶ್ವಾಸ ಇದೆ. ಮುಂದಿನ ಸರಿ ನಮ್ಮನ್ನ ಆಯ್ಕೆ ಮಾಡೇ ಮಾಡ್ತಾರೆ
ಓಕೆ, ಅದರ ಜೊತೆಯಲ್ಲಿ ಇತ್ತೀಚೆಗೆ ಅಲ್ಲಿ ಪ್ರತಿಭಟನೆಯನ್ನು ಮಾಡ್ತಾರೆ, ರಸ್ತೆ ಗುಂಡಿಗಳು ಬಿದ್ದೇವೆ, ಅಭಿವೃದ್ಧಿ ಕೆಲಸಗಳಾಗಿಲ್ಲ ಅಂತ ಬಿಜೆಪಿ ಪ್ರತಿಭಟನೆಯನ್ನು ಮಾಡ್ತಾರೆ. ಅಂದ್ರೆ ಹರಂದೂರು ಪಂಚಾಯತಿಲಿ ಅಭಿವೃದ್ಧಿ ಅಷ್ಟೊಂದು ಕ್ಷೀಣವಾಗಿದೆಯಾ?
ಕ್ಷೀಣವಾಗಿದೆ ಅಂದರೆ ಸರ್, ಅದು ಈ ಮಳೆಯಲ್ಲಿ ಯಾವ ರಸ್ತೆಗಳ ಕೆಲಸಗಳನ್ನು ಮಾಡಲಿಕ್ಕೆ ಆಗಲ್ಲ ಸರ್.
ಓಕೆ.
ರಸ್ತೆಗಳು ಈ ಮಳೆಯಲ್ಲಿ ಗುಂಡಿ ಬಿದ್ದೇ ಬೀಳ್ತವೆ. ಹಾಗಾಗಿ ಮಳೆ ಮುಗಿದ ನಂತರ ಆ ರಸ್ತೆಗಳನ್ನ ಕೆಲಸಗಳನ್ನ ಮಾಡಿಸ್ತೀವಿ.
ಅಂದ್ರೆ ಗುಂಡಿಗಳು ಬಿದ್ದಿರುವಂಥದ್ದು, ಜಾಸ್ತಿ ಮುಖ್ಯ ಇದರಲ್ಲಿ ಗುಂಡಿಗಳು ಬಿದ್ದಿರುವಂಥದ್ದು, ಇದೆಲ್ಲ ಒಂದ್ ಕಡೆ ನೋಡ್ರೆ ಆ ಅಭಿವೃದ್ಧಿ ಕೆಲಸಗಳ ಜೊತೆಗೆ ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯತನ ಕಂಡು ಬರ್ತಾ ಇದೆಯಾ ಅಂತ.
ಹೌದು. ನಿರ್ಲಕ್ಷ್ಯತನ ಅಂದರೆ ಸರ್, ಅದು ನಮ್ಮ ಸೆಕೆಂಡ್ ಕ್ಲಾಸಲ್ಲಿ 2017ರಲ್ಲೇನೋ ಆಗಿದೆ ಸರ್ ಅದು ಕಾಮಗಾರಿ ಆಗಿರೋದು. ಅದು ಯಾರು ನಮ್ಮ ಮಂಡ್ಯ ಕಡೆಯವರು ಯಾರೋ ಕಾಂಟ್ರಾಕ್ಟರ್ ಅದು ಕೆಲಸಗಳು ಮಾಡಿ ಹೋಗಿ, ಅವರು ಮಾಡಿ ಹೋಗಿ ಒಂದು ತಿಂಗಳಲ್ಲೇ ಆ ರೋಡ್ ಗುಂಡಿ ಬಿದ್ದಿದೆ. ನಾವು ಪಂಚಾಯತಿಂದ 2 ಸರಿ ಅವರಿಗೆ ನೋಟಿಸನ್ನು ಕಳಿಸಿದ್ದೀವಿ, ಆದರೆ ಅವರು ಯಾವುದೇ ಥರದ ರಿಪ್ಲೈ ಮಾಡಿಲ್ಲ ಸರ್. ಹಾಗಾಗಿ ಮುಂದಿನ ಈ ಮಳೆ ಕಳೆದ ನಂತರ ನಮ್ಮ ಪಂಚಾಯತಿಯಿಂದನೇ ಅದಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡ್ತೀವಿ.
ಓಕೆ. ಅದರ ಜೊತೆಯಲ್ಲಿ ಇತ್ತೀಚೆಗೆ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆಯುತ್ತೆ. ಏನು, ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಒಬ್ಬಳು ವಿದ್ಯಾರ್ಥಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂಥದ್ದು. ನೀವು ಕೂಡ ಅದೇ ಪಂಚಾಯತಿ ವ್ಯಾಪ್ತಿ ಬರುತ್ತೆ, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂಥದ್ದು. ಯಾಕೆ ಈ ಒಂದು ಸಮಸ್ಯೆಗಳು ಪದೇ ಪದೇ ಉದ್ಭವ ಆಗ್ತಾ ಇದೆ?
ಒಂದು ಸರಲ್ಲಿದು ಅಧಿಕಾರಿಗಳದ್ದು ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಈ ಘಟನೆ ಆಗೋಕ್ಕಿಂತ ಒಂದು ವಾರ ಹಿಂದೆ ನಾನು ಭೇಟಿ ಮಾಡಿದ್ದೆ. ಮೊರಾರ್ಜಿ ಶಾಲೆ ಭೇಟಿ ಮಾಡಿದಾಗ ಸ್ವಲ್ಪ ದೋಷಗಳು ಕಂಡು ಬಂದಿತ್ತು. CC camera ಎಲ್ಲ ಸರಿ ಇಲ್ಲ. ನಾನು CC camera ಎಲ್ಲ ಚೆಕ್ ಮಾಡಿದ್ದೆ, CC ಕ್ಯಾಮ್ರಾಗಳೆಲ್ಲ ಸರಿ ಇರಲಿಲ್ಲ. ನಾನು ಅವಾಗ ಅವರಿಗೆ ಹೇಳಿ ಬಂದಿದ್ದೆ, CC camera ಎಲ್ಲ ಸರಿ ಇಲ್ಲ, ಇದನ್ನೆಲ್ಲ ಆದಷ್ಟು ಬೇಗ ಒಂಚೂರು ಸರಿ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿದ್ದೆ.
ಓಕೆ,
ಆಮೇಲೆ ನಾನು ಅವರು CC ಕ್ಯಾಮ್ರಾದವರಿಗೆ ನಾನು ಫೋನ್ ಮಾಡಿ ಹೇಳಿದ್ದೆ, ಆ ಕ್ಯಾಮ್ರಾ ಸರಿ ಇಲ್ಲ, ಒಂಚೂರು ಹೋಗಿ ಚೆಕ್ ಮಾಡಿ ನೋಡಿ ಅಂತೆಲ್ಲ ಹೇಳಿದ್ದೆ. ತುಂಬ ಮಳೆ ಕಾರಣ ಸರ್ ಒಂದೆರಡು ದಿನ ಬಿಟ್ಟು ಬರ್ತೀನಿ ಅಂತಲೇ ಹೇಳಿದರು. ಅಷ್ಟರೊಳಗೆ ಈ ಘಟನೆ ಆಗಿದೆ ಸರ್. ಅದೇ ಅದರಲ್ಲಿ ಅವರ ನಿರ್ಲಕ್ಷ್ಯತನ ತುಂಬ ಎದ್ದು ಕಾಣ್ತಾ ಇದೆ. ಅದ್ರ ಬಗ್ಗೆ ಅಂದರೆ ಆ ಕ್ರೈಸವರು ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಿತ್ತು. ಒಂದು ಏನಂತ ಹೇಳಿದ್ರೆ ಅಲ್ಲಿ ಸಿಬ್ಬಂದಿಗಳು ಕಮ್ಮಿ ಇದ್ದಾರೆ.
ಹೌದು.
ಹೆಣ್ಮಕ್ಳು ಇರೋ ಜಾಗದಲ್ಲಿ ಲೇಡಿ ವಾರ್ಡನ್ ಇರಬೇಕು, ಆ ವ್ಯವಸ್ಥೆ ಇಲ್ಲ ಅಲ್ಲಿ. ಮತ್ತೆ ವಾಚ್ಮ್ಯಾನ್ ವ್ಯವಸ್ಥೆ ಇಲ್ಲ. ಹಾಗಾಗಿ ಅವ್ರ ನಿರ್ಲಕ್ಷ್ಯಗಳು ಎದ್ದು ಕಾಣ್ತಾ ಇದೆ.
ಒಂದು ಅವರ ಅಧಿಕಾರಿಗಳ ನಿರ್ಲಕ್ಷ್ಯ ಆದರೆ ಅದರ ಪ್ರಮುಖವಾಗಿ ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂಥ ಮೊರಾರ್ಜಿ ಶಾಲೆ, ಹಾಗೆ ನಿಮ್ಮ ಒಂದು ಹರಂದೂರು ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಒಂದು ಶಾಲೆ ಆಗಿದೆ. ಜೊತೆಗೆ ಅಲ್ಲಿ ಪ್ರಮುಖವಾಗಿ ಶಾಸಕರದ್ದು ಕೂಡ ಅಷ್ಟೇ ಪಾತ್ರ ಇದೆ. ಇಲ್ಲಿ ಶಾಸಕರ ಒಂದು ಅಲ್ಲಿ ಲೇಡಿ ವಾರ್ಡನ್ನು ಹಾಕೊಡದೇ ಇರುವಂಥದ್ದು, ಯಾಕಂದ್ರೆ ಹಿಂದೆ 2023 ವಿದ್ಯಾರ್ಥಿನಿ ಸತ್ತಾಗಲೂ ಕೂಡ ಅಲ್ಲಿ ಲೇಡಿ ವಾರ್ಡನ್ ಇರಲಿಲ್ಲ ಅನ್ನೋ ಒಂದು ಮಾತಿದೆ. ಈಗಲೂ ಕೂಡ ಲೇಡಿ ವಾರ್ಡನ್ ಇಲ್ಲದೆ ಇರುವಂತ, ಅಂದ್ರೆ ಶಾಸಕರ ವೈಫಲ್ಯ, ನಿರ್ಲಕ್ಷ್ಯತನ ಕೂಡ ಇದರಲ್ಲಿ ಒಂದು ಪಾರ್ಟ್ ಅಲ್ವಾ?
ಶಾಸಕರು ವೈಫಲ್ಯ ಅಂತ ಹೇಳಕ್ಕಾಗಲ್ಲ ಸರ್. ಅವರು ಅಧ್ಯಕ್ಷರು ಹೌದು, ಆದ್ರೆ ಅಧ್ಯಕ್ಷರಾದ ಕೂಡಲೇ ಇವರು ಸಿಬ್ಬಂದಿಗಳು ಅವ್ರ ಗಮನಕ್ಕೆ ತರಬೇಕಲ್ವಾ, ನಮಗೆ ಈ ತರ ಸ್ಟಾಫ್ಗಳು ಬೇಕು ಅಂತ ಅವರು ಅವ್ರ ಗಮನಕ್ಕೆ ತಂದ್ರೆ ಅವ್ರು ಏನಾದರೂ ಕ್ರಮ ತಗೊಳ್ತಾ ಇದ್ರು. ಈಗ ಲೇಡೀಸ್ ವಾರ್ಡನ್ ನಮ್ಮ ಲೋಕಲಿಂದ ತಗೊಂಡಿದ್ದಾರೆ. ತಗೊಂಡು ಸಂಜೆ 5ರಿಂದ ಬೆಳಿಗ್ಗೆ 9 ಗಂಟೆ ತನಕ ಬಾಲಕಿಯರ ಕೊಠಡಿಯಲ್ಲೇ ಮಲಗ್ತಾರೆ. ಅಂದರೆ ಬೆಳಗ್ಗೆ ತನಕ ಎಚ್ಚರ ಇರ್ತಾರೆ ಅವರು. ಆ ವ್ಯವಸ್ಥೆ ಇದೆ ಸರ್ ಈಗ.
ಓಕೆ.
ಮತ್ತೆ ಅದೇ ಇದರಲ್ಲಿ ಶಾಸಕರ ನಿರ್ಲಕ್ಷ್ಯ ಕಾಣಲ್ಲ ಸರ್. ಯಾಕಂತ ಹೇಳಿದ್ರೆ ಅದೇ ಇದು ಅಲ್ಲಿ ಸಿಬ್ಬಂದಿಗಳು ಏನು ಕೊರತೆ ಇದೆ ಅಂತ ಅನ್ನೋದನ್ನ ಅವರು ಅವ್ರ ಗಮನಕ್ಕೆ ತರಬೇಕು.
ಯಾಕಂದ್ರೆ ಆ ವಿದ್ಯಾರ್ಥಿನಿ ಸತ್ತ 6 ದಿನಗಳ ನಂತರ ಅವರು ಬರ್ತಾರೆ. ಅದಾದ ನಂತರ ಒಂದು ಸಾರಿ ವಿಸಿಟ್ ಮೀಟಿಂಗ್ನ ಮಾಡ್ತಾರೆ. ಅದಾದ ನಂತರ ಇದುವರೆಗೂ ಕೂಡ ಅವರು ಶಾಲೆಗೆ ಭೇಟಿಯನ್ನ ಕೊಟ್ಟಿಲ್ಲ. ಎಲ್ಲೋ ಒಂದ್ ಕಡೆ ನೋಡ್ರೆ ಅವ್ರು ಶೃಂಗೇರಿ ಕ್ಷೇತ್ರದಲ್ಲಿ ಇದ್ದಾರೋ ಅಥವಾ ಬೇರೆ ಶೃಂಗೇರಿ ಕ್ಷೇತ್ರ ಜನತೆ ಕೈಗೂ ಸಿಗಲ್ಲ ಅನ್ನೋ ಮಾತಿದೆ, ಅದು ಬೇರೆ ಪ್ರಶ್ನೆ. ಆ ವಿದ್ಯಾರ್ಥಿ ಸತ್ತಾಗ ಒಂದು ಮೀಟಿಂಗ್ನ ಕರೆದು ಮಾಡ್ತಾರೆ ಬಿಟ್ರೆ ಅದಾದ ನಂತರ ಒಂದಿನವೂ ಕೂಡ ಅಲ್ಲಿ ಭೇಟಿ ಕೊಟ್ಟಿಲ್ಲ ಅಲ್ಲ ಈಗ.
ಇಲ್ಲ ಸರ್, ಅವರು ಆ ಘಟನೆ ಆದಾಗ ಅವರು ಊರಲ್ಲಿ ಇರಲಿಲ್ಲ. ಆದರೆ ಅವರು 3 ಗಂಟೆಗೆ ನಾವು ಫೋನ್ ಮಾಡಿದ್ರು ಅವರು. ನೀವು ಫೋನ್ ಮಾಡಿದ ಕೂಡಲೇ ಅವರು ನಿರಂತರವಾಗಿ ನಮ್ಮ ಪೊಲೀಸ್ ಸಿಬ್ಬಂದಿ ಜೊತೆ ಕಾಂಟ್ಯಾಕ್ಟಲ್ಲಿದ್ದರು. ಅದಕ್ಕೆ ಏನೇನು ವ್ಯವಸ್ಥೆಗಳು ಬೇಕು ಆ ವ್ಯವಸ್ಥೆಗಳೆಲ್ಲ ಮಾಡಿದ್ದಾರೆ. ಅವರು ಅಲ್ಲಿಂದ ಬಂದ ಕೂಡಲೇ ಅವ್ರ ಮನೆಗೆ ಹೋಗಿದ್ವಿ ನಾವೆಲ್ಲ ಒಟ್ಟಿಗೆ ಹೋಗಿ ಭೇಟಿ ಮಾಡಿ ಅವ್ರ ಮನೆಗೆ ಭೇಟಿ ಮಾಡಿ ಬಂದಿದ್ದೀವಿ. ಅದ್ರ ನಂತರ ಅವರು ಒಂದು ಪೋಷಕರ ಸಭೆ ಕರೆದಿದ್ರು. ಆ ಸಭೆಯಲ್ಲಿ ನಾವು ಹೋಗಿದ್ವಿ. ಆವಾಗ ಏನು ಅಗತ್ಯ ಕ್ರಮಗಳು ಬೇಕು ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ ಅಂತ ಹೇಳಿದ್ದಾರೆ. ಈಗ ನೆಕ್ಸ್ಟ್ ಅಧಿವೇಶನಕ್ಕೆಲ್ಲ ಅಧಿವೇಶನದಲ್ಲಿದ್ದಾರೆ, ಬಂದ ಕೂಡಲೇ ಬರ್ತಾರೆ ಸರ್.
ಓಕೆ, ಅದರ ಜೊತೆಲಿ ಪ್ರಮುಖವಾಗಿ ಸುರೇಶ್ ಅವರೇ, ಈಗ ಇನ್ನೇನು ಚುನಾವಣೆಗಳು ಬರ್ತಾ ಇದೆ, ಗ್ರಾಮ ಪಂಚಾಯತ್ ಚುನಾವಣೆ ಮುಂದೇನು ಬರ್ತಾ ಇದೆ. ಎರಡನೇ ಬಾರಿ ಸುರೇಶ್ ಅವರು ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ನಿರೀಕ್ಷೆ ಇದೆಯಾ?
ನಿರೀಕ್ಷೆ ಇದೆ ಸರ್. ಜನಗಳು ಆಶೀರ್ವಾದ ಮಾಡಿದ್ರೆ.
ಓಕೆ ಓಕೆ, ಸುರೇಶ್ ಅವರು ಮುಂದಿನ ಬಾರಿ ಚುನಾವಣೆ ನಿಂತರೆ ಯಾಕೆ ನಿಮ್ಗೆ ಓಟ್ ಹಾಕ್ಬೇಕು?
ನಾನು ಮೊದಲೇ ಹೇಳಿದಾಗೆ ಪ್ರಸ್ತುತ ಈಗ ನಮ್ಮದೊಂದು ಬೋರ್ಡು ಚೆನ್ನಾಗಿದೆ ಸರ್. ಈಗ
ಓಕೆ,
ಹಿಂದಿಗಿಂತಲೂ ಈ ಸರಿ ನಮ್ಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದೆ ಸರ್. ಆ ದೃಷ್ಟಿಯಿಂದ ಮುಂದೆನೂ ನಮ್ಮ ಇನ್ನೂ ಸಂಪೂರ್ಣ ಕೆಲಸಗಳು ಮುಗ್ದಿಲ್ಲ, ಕೆಲಸಗಳು ಇನ್ನೂ ಸುಮಾರಿದ್ದಾವೆ ನಮ್ಮ ಪಂಚಾಯತಿಯಲ್ಲಿ. ಹಾಗಾಗಿ ನಮಗೊಂದು ಮುಂದೆ ಅವಕಾಶ ಕೊಡಿ, ಮುಂದಿನ ನಾವು ನಮ್ಮ ಪಂಚಾಯತಿನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಒಂದು ಅವಕಾಶ ಕೊಡಿ ಅಂತ ಹೇಳಿ ನಮ್ಗೆ ಓಟ್ ಹಾಕ್ತೀವಿ.
ಓಕೆ, ಅದರ ಜೊತೆಯಲ್ಲಿ ನೀವು ಈ ಹಿಂದೆ BJPಯಲ್ಲಿದ್ದರು, ಅಧ್ಯಕ್ಷ ಚುನಾವಣೆ ಸಂದರ್ಭದಲ್ಲಿ ನೀವು ಏನು ನಾಮಿನೇಷನ್ ಆಗ್ತಾರೆ, ಕಾಂಗ್ರೆಸ್ ನಮಗೆ ಬೆಂಬಲವನ್ನು ಕೊಡ್ತಾರೆ. ಯಾಕೆ ಆ ಒಂದು ಪಕ್ಷದ ತೀರ್ಮಾನಕ್ಕೆ ವಿರುದ್ಧವಾಗಿ ಹೋಗಲು ಕಾರಣ ಏನದು?
ಸರ್, ನಮ್ಮ ಹರಂದೂರು ಪಂಚಾಯತಿಯಲ್ಲಿ ಇಲ್ಲಿ ತನಕನೂ BJP ಒಂದು ಸೀಟು ಗೆದ್ದಿಲ್ಲ ಸರ್. 30 ವರ್ಷ ಆಗಿರ್ಬೋದು. ಪ್ರಸ್ತುತವಾಗಿ ನಾವು ನಿಂತಾಗಲೇ ಗೆದ್ದಿಲ್ಲ ಸರ್. 2 ಸೀಟು, 4ರಲ್ಲಿ ನಾವು 2 ಸೀಟನ್ನು ಗೆದ್ದಿದ್ವಿ. ನಮ್ಮ ಹೋರಾಟ ಭಾರಿ ಇತ್ತು ಸರ್. ನಾವು ನಮ್ಮ ಪಕ್ಷ ಗೆಲ್ಲಲೇಬೇಕು, ನಮ್ಮ ಪಂಚಾಯತಿಯಲ್ಲಿ ನಮ್ಮ ಬೋರ್ಡ್ ಬರಲೇಬೇಕು ಅನ್ನೋ ಉದ್ದೇಶದಿಂದ ನಾವು ಭಾರಿ ಹೋರಾಟ ಮಾಡಿ ಗೆದ್ದಿದ್ವಿ. ಆದ ನಂತರ ನಮಗೆ ಎರಡನೇ ಅವಧಿಯಲ್ಲಿ ನಮಗೆ ಅವಕಾಶ ಇತ್ತು, ಅಧ್ಯಕ್ಷ ಸ್ಥಾನಕ್ಕೆ ಅವಕಾಶ ಇತ್ತು. ಹಾಗಾಗಿ ಅವಕಾಶ ಇದ್ದಾಗ ಕೇಳಬೇಕಲ್ವ, ಕೇಳಿದೆ, ಸರಿಯಾಗಿ ಸ್ಪಂದನೆ ಮಾಡಲಿಲ್ಲ. ಅದಕ್ಕೋಸ್ಕರ ಈ ಥರ ಮಾಡಿ ಸರ್.
ಓಕೆ, ಅಂದರೆ ಇಲ್ಲೊಂದು ಕಡೆ ಪಕ್ಷ ಇದಕ್ಕೆ ವಿರುದ್ಧವಾಗಿ ಹೋಗಿರುವಂಥದ್ದು, ಆ ಟಿಕೆಟ್ ಅನ್ನ ಕೊಟ್ಟು ಗೆಲ್ಲಿಸಿದ ಪಕ್ಷಕ್ಕೆ ಮಾಡಿದ ದ್ರೋಹ ಅಂತ ಅನ್ಸಲ್ವಾ?
ಸರ್, ನಾವು ಕಾರ್ಯಕರ್ತರು ಸರ್, ನಾವು ಹುಟ್ಟು ಕಾರ್ಯಕರ್ತರು. ಅವಾಗಿಂದನೂ ನಾವು ಆ ಪಕ್ಷಕ್ಕೋಸ್ಕರನೇ ಕೆಲಸ ಮಾಡ್ಕೊಂಡು ಬಂದವರು. ನಮಗೂ ದ್ರೋಹ ಅಲ್ವಾ ಸರ್?
ಕಾರ್ಯಕರ್ತನ ಚೆನ್ನಾಗಿ ನೋಡ್ಕೋಬೇಕಲ್ವ.
ಅಂದ್ರೆ ಕೆಲವರು ಹೇಳ್ತಾರೆ ಅಲ್ಲಿ ಮಾತುಕತೆ ಆಗಿತ್ತು, ಅರ್ಧ ಟರ್ಮ್ ಅವರಿಗೆ ಅರ್ಧ ಟರ್ಮ್ ಇವರಿಗೆ ಅನ್ನುವ, ಆದ್ರೆ ಅದನ್ನ ಕೂಡ ಧಿಕ್ಕರಿಸಿ ಇವ್ರು ಹೋದ್ರು ಅನ್ನುವ ಒಂದು ಮಾತಿದೆ.
ಇಲ್ಲ ಸರ್, ಅರ್ಧ ಟರ್ಮಿಗೆ ಅಂತ ಹೇಳಿಲ್ಲ ಸರ್ ಅವರು. ನಾನು ಅರ್ಧ ಟರ್ಮಿಗಾದರೆ ನಾನು ಒಪ್ಕೊಳ್ತಿದ್ದೆ. ಅವ್ರು ಅರ್ಧ ಟರ್ಮಿಗೆ ಹೇಳಿಲ್ಲ, ಆಗಲ್ಲ ಅಂತ ಹೇಳಿದರು.
ಓಕೆ, ಆಗಲ್ಲ ಅಂತ ಹೇಳಿದ್ರು.
ಹೌದು ಸರ್,
ಓಕೆ ಓಕೆ. ಹೇಗನ್ಸುತ್ತೆ ಈಗ ಒಂದು ಬಿಜೆಪಿಯನ್ನ ಬಿಟ್ಟು ಈಗ ಕಾಂಗ್ರೆಸ್ಗೆ ಹೋಗಿ ಹತ್ತತ್ರ 1.5-2 ವರ್ಷ ಆಗ್ತದೆ, ಹೇಗಿದೆ ಅಲ್ಲಿನ ಒಂದು ವಾತಾವರಣಕ್ಕೆ ಯಾವ ರೀತಿ ಅಡ್ಜಸ್ಟ್ ಆಗಿದೆ?
ಚೆನ್ನಾಗಿದೆ ಸರ್, ಎಲ್ಲರೂ ಸ್ಪಂದನೆ ಮಾಡ್ತಾರೆ. ಶಾಸಕರಾಗಲಿ ಬೇರೆ ಹಿರಿಯ ಮುಖಂಡರುಗಳು ಎಲ್ಲರೂ ಚೆನ್ನಾಗಿ ಸ್ಪಂದನೆ ಮಾಡ್ತಾರೆ. ಹಾಗಾಗಿ ತೊಂದರೆ ಸರ್, ನೆಮ್ಮದಿ ಇದೆ, ಖುಷಿ ಇದೆ ಸರ್.
ಓಕೆ, ಖುಷಿ ಇದೆ. ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಅಧ್ಯಕ್ಷ ಆಗಿ ಖುಷಿ ಇದೆ.
ಖುಷಿ ಇದೆ ಸರ್.
ಓಕೆ, ಈಗ ಮುಂದೆ ಕೂಡ ಇನ್ನೊಂದು 3 ತಿಂಗಳ ಅವಧಿಗಳು ನಿಮ್ಗೆ ಇರುವಂತದ್ದು. ಆ ಅವಧಿಯಲ್ಲಿ ಆ ಹರಂದೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಏನ್ ನಿಮ್ಮಿಂದ ಏನು ಕೆಲಸ ನಿರೀಕ್ಷೆ ಮಾಡಬಹುದು
ಸರ್? ಈಗ ಅದೇ ನಾವು ಹೇಳಿದಾಗೆ 150 ಜನ, 144 ಜನಕ್ಕೆ ಹಕ್ಕುಪತ್ರ ಕೊಡುವಂಥದ್ದು.
ಓಕೆ.
ಮತ್ತು 2017ರಲ್ಲಿ ಒಂದು ಆಶ್ರಯ ನಿವೇಶನ ಕೊಟ್ಟಿದ್ದರು ಚಿಕ್ಕನಗುಂಡಿಯಲ್ಲಿ.
ಓಕೆ.
ಅದರಲ್ಲಿ 11 ಸೈಟನ್ನು ಬದಲಾವಣೆ ಮಾಡಿದ್ದಾರೆ. ಅವರಿಗೆ ಇನ್ನೂ ಹಕ್ಕುಪತ್ರ ಸಿಗಲಿಲ್ಲ.
ಓಕೆ.
ಆ ಹಕ್ಕುಪತ್ರಕ್ಕೆ ನಾವು ಫಾಲೋಅಪ್ ಮಾಡ್ತಾ ಇದ್ದೀವಿ. ಅವರಿಗೊಂದು 10 ಜನಕ್ಕೆ ಹಕ್ಕುಪತ್ರ ಕೊಡುವಂಥದ್ದು ಒಂದು ವ್ಯವಸ್ಥೆ ಮಾಡ್ತೀವಿ ಸರ್.
ಓಕೆ.
ಅದು ಬಿಟ್ಟರೆ ನಮ್ಮ ಪಂಚಾಯತಿಯಲ್ಲಿ ನೆಕ್ಸ್ಟು ಮಳೆ ಆದ ನಂತರ ಸ್ವಲ್ಪ ರಸ್ತೆ ಕೆಲಸಗಳನ್ನ ಮಾಡ್ತೀವಿ.
ಓಕೆ ಓಕೆ. ಅದರ ಜೊತೆಯಲ್ಲಿ ಈಗ ಇನ್ನೊಂದು ಇದೇನು ಲೇಔಟ್ ಇದರಲ್ಲಿ ಸರಿಯಾಗಿ ಇನ್ನೂ ಕೂಡ ಫಾರ್ಮೇಶನ್ ಆಗಿಲ್ಲ, ಇನ್ನೂ 4-5 ಎಕರೆ ಖಾಲಿ ಇದೆ ಅನ್ನೋ ಮಾತು ಕೇಳಿ ಬರ್ತದೆ. ಅಂದ್ರೆ ಸಂಪೂರ್ಣವಾಗಿ ಲೇಔಟ್ ಅದು ಕಾಮಗಾರಿ ಇದಾಗಿಲ್ವ, ಅದು ಫಾರ್ಮೇಶನ್ ಆಗಿಲ್ವಾ?
ಸಂಪೂರ್ಣವಾಗಿ ಆಗಿಲ್ಲ ಸರ್. ಅದು ಇನ್ನು 6 ಎಕರೆ ಡೀಮ್ಡ್ ಅಂತೇಳಿ ರಿಸರ್ವೇಷನ್ ಮಾಡಿದ್ದಾರೆ ಸರ್.
ಓಕೆ.
ಹಾಗಾಗಿ ಅದಿನ್ನೂ ಆಗಿಲ್ಲ. ಈಗ ಅದಕ್ಕೆ ಮರಕ್ಕೆಲ್ಲ ನಂಬರ್ ಹಾಕಿದ್ದೀವಿ. ಈಗ ಮಳೆಗಾಲ ಅಲ್ವಾ, ಮರ ಕಡಿಯೋಕ್ಕೆ ಪರ್ಮಿಷನ್ ಕೊಡೋಲ್ಲ. ನೆಕ್ಸ್ಟ್ ಮಳೆ ಮುಗಿದ ನಂತರ ಅದನ್ನು ಫಾಲೋಅಪ್ ಮಾಡಿ ಮರ ಕಡಿಸಿ ಅದನ್ನು ಹಂಚು ವ್ಯವಸ್ಥೆ ಮಾಡ್ತೀವಿ.
ಅಂದ್ರೆ ಅಲ್ಲಿ ಎಷ್ಟು ಸೈಟ್ಗಳಾಗ್ತವ ಆ ಒಂದು ಜಾಗದಲ್ಲಿ?
6 ಎಕರೆಯಲ್ಲಿ ಸರ್ ಇನ್ನೂ ಒಂದು 150 ಸೈಟ್ ಆಗ್ಬೋದು ಅಂದಾಜು
100 ಸೈಟ್ ಆಗ್ಬೋದು. ಓಕೆ ಓಕೆ. ಸುರೇಶ್ ಅವರೇ, ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ?
ಸರ್. ಪಂಚಾಯತಿಯಲ್ಲೇ ಸದಸ್ಯನೇ ಆಗಿ ಆದರೂ ಸಿಕ್ಕಿರೋ ಹುದ್ದೆಗೆ
ಹಾ. ಓಕೆ. ಹಾ.
ಯಾವುದೇ ರೀತಿ ದ್ರೋಹ ಆಗದೇ ಇರೋ ಹಾಗೆ ಸಮಾಜ ಸೇವೆ ಮಾಡಬೇಕನ್ನೋ ಒಂದು ಉದ್ದೇಶ ಇದೆ ಸರ್.
ಈಗ ಇನ್ನೊಂದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ, ಅಲ್ಲಿರುವಂತಹ ಕಾಂಗ್ರೆಸ್ ಮುಖಂಡರುಗಳ ನಡುವೆ ಭಿನ್ನಾಭಿಪ್ರಾಯ ಇದೆ ಅನ್ನೋ ಮಾತಿದೆ. ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು, ಬೇರೆ ಕಡೆಯಿಂದ ಬಂದರು, ಇವರ ನಡುವೆ ಒಂದು ಭಿನ್ನಾಭಿಪ್ರಾಯ ಇದೆ, ಹಗ್ಗ ಜಗ್ಗಾಟ ಶುರುವಾಗಿದೆ ಹರಂದೂರು ಪಂಚಾಯತ್ ಅನ್ನೋ ಮಾತಿದೆ, ಹೌದಾ?
ಎಲ್ಲ ಊಹಾಪೋಹಗಳು ಸರ್.
ಹ್ಮ್
ನಮ್ಮಲ್ಲಿ ಅಂಥ ಯಾವುದೂ ಇಲ್ಲ ಸರ್.
ಹ್ಮ್ ಹ್ಮ್
ನಾವೆಲ್ಲರೂ ಚೆನ್ನಾಗಿದ್ದೀವಿ ಸರ್. ಕಾಂಗ್ರೆಸ್ ಅವರಂತಲ್ಲ, ನಮ್ಮ BJP ಸದಸ್ಯರುಗಳು ಅಷ್ಟೇ, ನಾವೆಲ್ಲರೂ ಒಗ್ಗಟ್ಟಾಗಿ ಚೆನ್ನಾಗಿದ್ದೀವಿ ಸರ್.
ಹ್ಮ್ ಹ್ಮ್ ಓಕೆ.
ನಮ್ಮಲ್ಲಿ ಯಾವುದೇ ಮನಸ್ತಾಪಗಳು ಇಲ್ಲ, ಚೆನ್ನಾಗಿದೆ
ಅಲ್ಲಿ ಇನ್ನೊಂದು ಮಾತಿದೆ, 3 ಬಾರಿ ಗೆದ್ದವರು 5 ಬಾರಿ ಗೆದ್ದವರಿಗಿಂತ, 4 ಬಾರಿ ಗೆದ್ದವರು 3 ಬಾರಿ 5 ಬಾರಿ ಗೆದ್ದವರಿಗಿಂತ ಈ 1 ಬಾರಿ ಗೆದ್ದವ್ರದ್ದೇ ಜಾಸ್ತಿ ಇದಾಗಿದೆ. ಹಿರಿಯರಿಗಿಂತ 1 ಬಾರಿ ಗೆದ್ದಂತ ಸದಸ್ಯರುಗಳದ್ದೇ ಒಂದು ರೀತಿಯಲ್ಲಿ ಕಿರಿಕಿರಿಯನ್ನು ಉಂಟು ಮಾಡೋದಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ತೊಂದರೆಯನ್ನು ಕೊಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತಿದೆ, ಹೌದಾ?
ಇಲ್ಲ ಸರ್, ಅಲ್ಲಿ ಪಂಚಾಯತಿಯಲ್ಲಿ ಯಾವುದೇ ಕೆಲಸಗಳಾಗಬೇಕಾದ್ರೂ ನಾವು ಫಸ್ಟ್ ಅವ್ರ ಮಾರ್ಗದರ್ಶನ ತಗೊಳ್ತೀವಿ ಸರ್.
ಓಕೆ.
ಅವ್ರ ಹತ್ರ ಕೇಳ್ಕೊಂಡೆ ಅವರು ಮಾಡ್ಬೋದು ಆಗತ್ತೆ ಅನ್ನೋ ಹಾಗಿದ್ರೆ ಮಾತ್ರ ನಾವು ಮುಂದೆ ಹೋಗ್ತೀವಿ, ಬಿಟ್ರೆ ಬೇರೆ ಅವ್ರನ್ನ ಎದುರಾಕೊಂಡು ನಾವು ಯಾವುದೇ ಕೆಲಸಗಳನ್ನು ಮಾಡಿಲ್ಲ ಸರ್.
ಓಕೆ. ಹಿರಿಯ ಸದಸ್ಯರಿಗೆ ಗೌರವ ಕೊಡೋ ಕೆಲಸ ಆಗ್ತಾ ಇದೆಯಾ ಪಂಚಾಯತ್?
ಆಗ್ತಾ ಇದೆ ಸರ್, 100ಕ್ಕೆ 100 ಆಗ್ತಾ ಇದೆ ಸರ್. ನಾವಂತಲ್ಲ, ಎಲ್ಲ ಸದಸ್ಯರು ಅವರಿಗೆ ಗೌರವ ಕೊಡ್ತೀವಿ ಸರ್.
ಅಂದ್ರೆ ಅವರು ಕೂಡ ನಿಮಗೆ ಸಲಹೆಗಳನ್ನ ಕೊಡುವ ಕೆಲಸ ಮಾಡ್ತಾರ?
ಕೊಡ್ತಾರೆ ಸರ್, ನಮ್ಮ ಜೊತೆಗೆ ಯಾವಾಗಲೂ ಇರ್ತಾರೆ ಸರ್ ಅವರು. ಇರ್ತಾರೆ. ತಪ್ಪು ಆದರೆ ಅದನ್ನ ಹೇಳ್ತಾರೆ, ಅದು ಸರಿಯಲ್ಲ, ಮಾಡಬೇಡಿ, ಅದು ಹೀಗೆ ಮಾಡಿ ಸರಿಯಾಗುತ್ತೆ. ಅವರಿಗೆ ಏನಂತ ಹೇಳಿದ್ರೆ ನಮಗಿಂತ ಅನುಭವ ಜಾಸ್ತಿ, ಹಾಗಾಗಿ ಆ ಅನುಭವನ ನಮ್ಮ ಹತ್ರ ಹಂಚ್ಕೊಳ್ತಾರೆ ಸರ್ ಅವರು.
ಓಕೆ ಓಕೆ. ಪ್ರಮುಖವಾಗಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಕಂಡಿರುವ ಕನಸೇನು? ನಿಮ್ಮ ಒಂದು ಅವಧಿಯಲ್ಲಿ ಹೌದು ಈ ಕೆಲಸಗಳಾಗಬೇಕು ಅನ್ನೋ ಕುರಿತಾಗಿ ನೀವು ಯಾವ ರೀತಿಯಾದ ಕನಸನ್ನ ಕಂಡಿದ್ರಿ?
ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ ಆಗಬೇಕು, ಮೂಲಭೂತ ಸೌಕರ್ಯಗಳು ಎಲ್ಲರಿಗೂ ಸಿಗಬೇಕು ಸರ್.
ಎಸ್,
ಮತ್ತೆ ಹೌದು, ಅದನ್ನೊಂದು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಮುಂದೆ ಅವಕಾಶ ಸಿಕ್ಕಿದ್ರೆ ಅದಕ್ಕೆ 100ಕ್ಕೆ 100ರಷ್ಟು ಎಫರ್ಟ್ ಹಾಕಿ ಕೆಲಸಗಳು ಮಾಡುವಂಥದ್ದನ್ನು ಮಾಡ್ತೀವಿ ಸರ್.
ಓಕೆ. ಈ ಸಂದರ್ಭದಲ್ಲಿ ನಿಮ್ಮನ್ನ ಗೆಲ್ಸಿರುವಂತ ಕಾರ್ಯಕರ್ತರಾಗಿರ್ಬೋದು, ನಿಮ್ಮ ಇದಾಗಿರ್ಬೋದು, ಪಕ್ಷ ನಾಯಕರುಗಳಿಗಾಗಿರ್ಬೋದು, ಅಲ್ಲಿರುವಂತ ಸಾರ್ವಜನಿಕರಿಗೆ ಒಬ್ಬ ಜನಪ್ರತಿನಿಧಿಯಾಗಿ ಏನ್ ಹೇಳ್ತೀರಾ?
ಸರ್, ಏನಂತ ಹೇಳಿದ್ರೆ ಜನಗಳಿಗೆ ಹೇಳುವಂಥದ್ದು ಏನಂದ್ರೆ, ನಮ್ಮ ಮಿತಿಗೆ ಸರಿಯಾಗಿ ನಾವು ಕೆಲಸ ಮಾಡಿದ್ದೀವಿ.
ಓಕೆ.
ಇನ್ನೂ ಪೂರ ಕೆಲಸಗಳಾಗಿದೆ ಅಂತ ನಾವು ಹೇಳಲ್ಲ. ಮುಂದೆ ಅವಕಾಶ ಕೊಟ್ಟರೆ ಆ ಕೆಲಸಗಳನ್ನ ಮಾಡುವಂಥದ್ದನ್ನ ಮಾಡ್ತೀವಿ.
ಓಕೆ.
ನಮ್ಮ ಸದಸ್ಯರುಗಳಿಗೆಲ್ಲ ಹೇಳೋದು ಹೇಗೆ ಏನಂತ ಹೇಳಿದ್ರೆ, ನನಗೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು, ಎಲ್ಲರೂ ನನಗೆ ಮತ ಹಾಕಿ ಗೆಲ್ಲಿಸಿದ್ದಾರೆ, ಅವರಿಗೆಲ್ಲ ನಾನು ಋಣಿಯಾಗಿರ್ತೀನಿ. ಮುಂದೆ ಅವಕಾಶ ಸಿಕ್ಕಿದ್ರೆ ಹೀಗೆ ಒಂದು ಒಳ್ಳೆ ತಂಡವಾಗಿ ನಮ್ಮ ಪಂಚಾಯತಲ್ಲಿ ಇರೋಣ ಅಂತ ಹೇಳ್ತೀನಿ.
ಓಕೆ. ಸುರೇಶ್ ಅವರೇ, ಕೊನೆಯದಾಗಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ, ಅದಕ್ಕೂ ಮೊದಲು ನಿಮ್ಮ ಒಂದು ಅಧ್ಯಕ್ಷರು ಮಾಡಿದ ಸಂದರ್ಭದಲ್ಲಿ ಅಧ್ಯಕ್ಷರಾಗಲು ಸಹಕರಿಸಿದಂಥ ನಾಯಕರಿಗೆ ಅಥವಾ ಕಾರ್ಯಕರ್ತರಿಗೆ ನಿಮಗೆ ಮತ ಹಾಕಿದವರಿಗೆ ಏನು ಹೇಳಕ್ ಬಯಸ್ತೀರಾ?
ಅವರಿಗೆಲ್ಲರೂ ನಾನು ಚಿರಋಣಿಯಾಗಿರ್ತೀನಿ ಸರ್.
ನನಗೆ ತಿಳಿದ ಮಟ್ಟಿಗೆ ಬರೀ ಕಾಂಗ್ರೆಸ್ ಅವರು ಮಾತ್ರ ಅಲ್ಲ, ಬಿಜೆಪಿ ಅವರು ಮತ ಹಾಕಿದಾರ ಅನ್ನೋ ಮಾತಿದೆ, ಹೌದಾ?
ಇಲ್ಲ ಸರ್, ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಯಾರು ಹಾಕಿದಾರೆ ಅಂತ ಗೊತ್ತಿಲ್ಲ. ಅದೇ
ಸುರೇಶ್ ಅವರಿಗೆ ಹೇಳದೆ ಮತ ಹಾಕ್ತಾರ?
ನಮ್ಮಲ್ಲಿ ವಿಶ್ವಾಸ ಇಟ್ಟು ಮತ ಹಾಕಿದ್ದಾರೆ, ಅವರಿಗೂ ನಾನು ಚಿರಋಣಿಯಾಗಿರ್ತೀನಿ.
ಅದೇ ನಿಮ್ಮನ್ನ ಪಕ್ಷಕ್ಕೆ ಬರ ಮಾಡಿಕೊಂಡು ಈ ನಾಯಕರಿಗೆ ಏನು ಹೇಳಕ್ ಬಯಸ್ತೀರಾ?
ಅದೇ ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ಪಕ್ಷಕ್ಕೆ ಕರ್ಕೊಂಬಂದಿದ್ದಾರೆ. ಕರ್ಕೊಂಬಂದು ನನ್ನನ್ನು ಬಿಡಲಿಲ್ಲ ಸರ್ ಅವರು. ಒಳ್ಳೆ ಚೆನ್ನಾಗಿ ನನ್ನನ್ನು ನಡ್ಸ್ಕೊಂಡಿದ್ದಾರೆ. ಹಾಗಾಗಿ ನಾನು ಎಲ್ಲ ಮುಖಂಡರುಗಳಿಗೂ ಒಂದು ಧನ್ಯವಾದಗಳು ಹೇಳ್ತೀನಿ ಸರ್.
ಓಕೆ. ಸುರೇಶ್ ಅವರೇ, ಕೊನೆಯದಾಗಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಸರ್, ಅಧಿಕಾರ ಅನ್ನೋದು ಎಲ್ಲರಿಗೂ ಸಿಗಲ್ಲ ಅಲ್ವಾ? ಸಿಕ್ಕಿದ್ದನ್ನು ನಾವು ಚೆನ್ನಾಗಿ ಬಳಸ್ಕೊಂಡಿದ್ದೀವಿ ಅಂತ ನಾನು ಅನ್ಕೊಳ್ತೀನಿ. ಏನಾದರೂ ನಾವು ಮಾಡಿರೋ ಕೆಲಸದಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳು, ಲೋಪದೋಷಗಳು ಏನಾದ್ರು ಇದ್ರೆ ಎಲ್ಲ ಕ್ಷಮಿಸಿ ಮುಂದಿನ ಸಾರಿಗೆ ಒಂದು ಅವಕಾಶ ಮಾಡಿಕೊಡಿ. ಆ ತಪ್ಪುಗಳನ್ನೆಲ್ಲ ಸರಿ ಮಾಡಿಕೊಂಡು ನಮ್ಮ ಪಂಚಾಯತಿನ ಅಭಿವೃದ್ಧಿ ಕಡೆ ತಗೊಂಡು ಹೋಗ್ತೀವಿ ಅಂತ ಹೇಳಿ ಹೇಳ್ತೀನಿ.
ಸುರೇಶ್ ಸರ್, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಗ್ರಾಮ ಪಂಚಾಯತಿ ಸದಸ್ಯರಾದ ವಿಚಾರ ಆಗಿರ್ಬೋದು, ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಯಾವ ರೀತಿಯಾದ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ, ಲೇಔಟ್ನ ಹಂಚಿಕೆ ವಿಚಾರ ಆಗಿರ್ಬೋದು, ಅಧ್ಯಕ್ಷರ ಚುನಾವಣೆ ವಿಚಾರ ಆಗಿರ್ಬೋದು, ಹಾಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ನಂತರ ಅಲ್ಲಿನ ನಾಯಕರು ನಿಮ್ಮನ್ನ ಯಾವ ರೀತಿಯಾಗಿ ನಡೆಸ್ಕೊಳ್ತಾ ಇದ್ದಾರೆ, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ರಾಜಕೀಯದ ಗುರಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಾನು ಮಾತಾಡ್ಬೇಕು ಸರ್.
Okay sir.
ನಿಮ್ಮ ಚಾನಲ್ ಬಗ್ಗೆ ಮಾತಾಡ್ಬೇಕು ಸರ್. ಏನಂತ ಹೇಳಿದ್ರೆ, ಜನಗಳಿಗೆ ನೀವು ಸಹ ತುಂಬ ಒಳ್ಳೆ ಸಂದೇಶಗಳನ್ನು ಕೊಡ್ತಾ ಇದ್ದೀರಿ ಸರ್.
Thank you sir.
ಆಗ ಸಾಧಾರಣ ನೋಡ್ತಾ ಇದ್ದೀವಿ, ಮೊನ್ನೆ ಒಂದು ಕೆಲವಷ್ಟು ಡಾಕ್ಟರ್ಗಳನ್ನೆಲ್ಲ ಸಂದರ್ಶನ ಮಾಡಿದ್ದೀರಾ. ಈ ಕಾಲಘಟ್ಟದಲ್ಲಿ ಇಂಥ ಸಂದರ್ಶನಗಳು ಸಾಧಾರಣ ಮಟ್ಟಿಗೆಲ್ಲೂ ನಡೀತಿಲ್ಲ. ನೀವೊಂದು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ಜನಗಳಿಗೆ ಒಳ್ಳೆ ಒಂದು ಮಾರ್ಗದರ್ಶನ ಕೊಡ್ತಾ ಇದ್ದೀರಾ ಸರ್. ಒಳ್ಳೆ ಸಲಹೆಗಳು ಸಿಗ್ತದೆ ನಿಮ್ಮಿಂದ.
Thank you. Thank you sir.
ಎಲ್ಲ ಪಕ್ಷಗಳನ್ನ ಭೇದ ಭಾವಗಳನ್ನ ಮರೆತು ಎಲ್ಲರನ್ನೂ ಒಂಥರ ಸಮನಾಗಿ ಇಲ್ಲಿ ಕೂರಿಸ್ಕೊಂಡು ನೀವು ಒಂದು ಸಂದರ್ಶನಗಳನ್ನು ಮಾಡ್ತಿದ್ದೀರಾ ಸರ್.
Thank you.
ನಿಜವಾಗ್ಲೂ ನಿಮ್ಮ ಕಾರ್ಯಕ್ಕೆ <laughs> ಧನ್ಯವಾದಗಳು sir.
Thank you sir. ನೋಡಿದ್ರಲ್ಲ ವೀಕ್ಷಕರೇ, ಇದು ಹರಂದೂರು ಗ್ರಾಮ ಪಂಚಾಯತಿಯಲ್ಲಿ ಒಂದು ಬಾರಿ ಸದಸ್ಯರಾಗಿ ಪ್ರಸ್ತುತ ಅಧ್ಯಕ್ಷರಾಗಿ ಉತ್ತಮ ಕೆಲಸವನ್ನ ಮಾಡ್ತಿರುವಂತಹ ಶ್ರೀಯುತ ಸುರೇಶ್ ಹರಂದೂರು ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.